ಕೂಸಿನ ಮನೆ ಆರೈಕೆದಾರರ ತರಬೇತಿ ಕಾರ್ಯಾಗಾರಕ್ಕೆ ಚಾಲನೆ. ಮುಂಡರಗಿ ಪಟ್ಟಣದಲ್ಲಿ ತಾಲೂಕು ಪಂಚಾಯತ್ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ಕೂಸಿನ ಮನೆ ಆರೈಕೆದಾರರ ಎರಡನೇ ಹಂತದ ಏಳು ದಿನಗಳ ತರಬೇತಿ ಕಾರ್ಯಾಗಾರಕ್ಕೆ ತಾಲೂಕು ಪಂಚಾಯತ್ ಯೋಜನಾಧಿಕಾರಿ ವಿಜಯಕುಮಾರ್ ಬೆಣ್ಣಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಹಯೋಗದಲ್ಲಿ ಈ ಯೋಜನೆಯನ್ನ ಸಮರ್ಪಕವಾಗಿ ಜಾರಿಗೊಳಿಸಿ ಮಕ್ಕಳ ಪೌಷ್ಟಿಕ, ಬೌದ್ಧತೆ, ಮಾನಸಿಕ ಮತ್ತು ಶಾರೀರಿಕ ಬೆಳವಣಿಗೆಯನ್ನ ನೋಡಿಕೊಳ್ಳುವ ಜವಾಬ್ದಾರಿ ಕೂಸಿನ ಮನೆ ಆರೈಕೆದಾರರ ಮೇಲೆ ಇರುತ್ತದೆ. ಉತ್ತಮವಾಗಿ ತರಬೇತಿಯಲ್ಲಿ ಭಾಗವಹಿಸಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಅಣಿಯಾಗಬೇಕು ಎಂದರು. ತರಬೇತಿ ಕೇಂದ್ರಕ್ಕೆ ದಿಢೀರ್ನೆ ಭೇಟಿ ನೀಡಿದ ಮೈಸೂರು ಸಂಸ್ಥೆಯ ಬೋಧಕರು ಹಾಗೂ ಕೂಸಿನ ಮನೆ ಸಂಯೋಜಕರಾದ ಮಲ್ಲಿಕಾರ್ಜುನ್ ಸ್ವಾಮಿ ಅವರು ಆಗಮಿಸಿ ಕೂಸಿನ ಮನೆ ಆಶಯ, ಉದ್ದೇಶ, ಆರೈಕೆ, ಮಕ್ಕಳ ಮನಸ್ಸನ್ನ ಅರಿಯುವುದು, ಮನೋಭಾವ, ಧನಾತ್ಮಕ ಚಿಂತನೆಗಳು, ನರೇಗಾ ಯೋಜನೆ ಮಹತ್ವದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ತರಬೇತುದಾರರಾದ ಡಂಬಳ ಹೋಬಳಿ ಅಂಗನವಾಡಿ ಮೇಲ್ವಿಚಾರಕಿ ಎಸ್ಎಸ್ ಹಾದಿಮನಿ, ಡಿಐಇಸಿವಿಎಸ್ ಸಜ್ಜನ್, ವಿಶೇಷ ನಿರ್ವಾಹಕ ಶಾಬುದ್ದೀನ್ ನದಾಫ್, ಹಿರಿಯ ಸಂಪನ್ಮೂಲ ವ್ಯಕ್ತಿಗಳಾದ ಸಿಬಿ ಪಲ್ಲೆದ ವಿಕೇಂದ್ರೀಕೃತ ತರಬೇತಿ ಮಂಜುನಾಥ್ ಮುಧೋಳ್, ತಾಲೂಕಾ ಪಂಚಾಯಿತಿ ಸಿಬ್ಬಂದಿ ಹಾಗೂ ಮುಂಡರಗಿ ತಾಲೂಕಿನ ಗ್ರಾಮ ಪಂಚಾಯಿತಿಗಳಿಂದ ಆಗಮಿಸಿದ್ದ ಕೂಸಿನ ಮನೆ ಆರೈಕೆದಾರರು ಹಾಜರಿದ್ದರು. Arjun Hosmani, N K S T V four news, Mundargi.
ಅದಕ್ಕೆ ಏನ್ ಮಾಡಬೇಕು? ಒಂದೆರಡು ಕೊಡಬೇಕು ಮಕ್ಕಳಿಗೆ. ಕುಡಿಯೋ ನೀರು ಮತ್ತೆ ಪ್ರಥಮ ಚಿಕಿತ್ಸೆ ಅಂತೀವಿ, ಫಸ್ಟ್ ಏಡ್, ಅಷ್ಟು ಕೊಟ್ಟರೆ ಸಾಕು. ಇದಿಷ್ಟು ದೇಶವ್ಯಾಪಿ ಇದೆ, ನಾವಷ್ಟೇ ಅಲ್ಲ, ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶವ್ಯಾಪಿ ಮಾಡಬೇಕು ಅಂತ ನಿಯಮ ಇರುವಂಥದ್ದು, ಕಾಯ್ದೆ ಇರುವಂಥದ್ದು. ನಮ್ಮ ರಾಜ್ಯದಲ್ಲಿ ಕಳೆದ ವರ್ಷ ಇದನ್ನ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸನ್ಮಾನ್ಯ ಸಚಿವರಾದಂಥ ಶ್ರೀಯುತ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇದನ್ನೇನಾದ್ರೂ ಇನ್ನಷ್ಟು ಉತ್ತಮಪಡಿಸ್ಬೋದಾ ನಮ್ಮಲ್ಲಿ ಅಂತ ಆಲೋಚನೆ ಮಾಡಿದಾಗ ಸಲುವಾಗಿ ಬಂದಿರೋದು ಕೂಸಿನ ಮನೆ. ಅದನ್ನ ಇನ್ನಷ್ಟು ಉತ್ತಮಪಡಿಸ್ಬೋದು. ಯಾಕಂದ್ರೆ ಬರುವಂತ ಮಕ್ಕಳು ನೋಡಿದಾಗ ನಿಮ್ಗಾಗ್ಲೇ ಹೇಳಿದೆ ನಾನು, ಆರು ವರ್ಷದ ಒಳಪಟ್ಟ ಮಕ್ಕಳು ಬರ್ತಾರೆ. ಅದು ಸಣ್ಣವರಾಗಿರ್ಬೋದು, ಅಂಗನವಾಡಿಗೆ ಹೋಗ್ಬೇಕಾಗಿರುವಂತವ್ರಾಗಿರ್ಬೋದು, ಈ ಮಕ್ಕಳುಗಳಿರ್ತಾರೆ. ಅವ್ರನ್ನ ಅಲ್ಲಿ ಕರ್ಕೊಂಡು ಬಂದು ಅಲ್ಲಿ ಇವತ್ತೇನ್ ನಿಮ್ ಜೊತೆ ಮಾತಾಡಕ್ ಹೋಗ್ತಾ ಇದಾರಲ್ಲ, ತರಬೇತಿ ಮಾತಾಡ್ತಾರೆ, ನಾನ್ ಮಾತಾಡೋದಿಲ್ಲ ಇವತ್ತು, ಅವ್ರು ಮಾತಾಡಿರ್ತಾರೆ, ಮಾತಾಡ್ತಾರೆ. ಆ ಅಂಶಗಳನ್ನ ತುಂಬಬೇಕು ಅನ್ನೋದು ಬಹಳ ಪ್ರಮುಖವಾದಂತ ಅಂಶ. ಹಾಗಾಗಿ ಕೂಸಿನ ಮನೆಯ ಪ್ರಾರಂಭ ಹೊಸದಲ್ಲ, ಆದರೆ ಕೂಸಿನ ಮನೆ ಅನ್ನೋ ಯೋಜನೆನೇ ಹೊಸದು. ಇಡೀ ದೇಶಕ್ಕೆ ನಮ್ಮ ರಾಜ್ಯದಲ್ಲೇ ಫಸ್ಟ್ ಟೈಮ್ ನಾವು ಮಾಡ್ತಾ ಇದ್ದಾರೆ.
ಆದರೆ ಈ ಹಿನ್ನೆಲೆಯಲ್ಲಿ ಹೇಗೆ ಬೆಳೀತಾರೆ ಮಕ್ಕಳು? ಪಕ್ಕದ ಮನೆಯವರ ಬಳಿ, ಅಣ್ಣ ಅಕ್ಕಂದಿರ ಜೊತೆ, ಅಥವಾ ಮನೆಯ ಒಂದು ಕೊಠಡಿಯಲ್ಲಿ ಏಕಾಂಗಿಯಾಗಿ. ಅಕ್ಕ ಅಣ್ಣ ಇಬ್ರಿದ್ದಾರೆ. ನನ್ನ ಅಮ್ಮ ತೀರ್ಕೊಂಡಿದ್ದಾರೆ, ನನ್ನ ಅಪ್ಪ ಡ್ಯೂಟಿಗೆ ಹೋಗ್ತಾರೆ.
ಇಲ್ಲ, ಕಾಮನ್ ಆಗಿ ಹೇಳ್ಬೇಕು.
ಇದು ಇವ್ರದೇ ಬಾಲ್ಯದ ಕಹಿ ಘಟನೆ, ಇದು ಇವ್ರದೇ ಬಾಲ್ಯದ ಸಿಹಿ ಘಟನೆ ಅನ್ನೋದನ್ನ ಗೊತ್ತಾಗ್ತದೆ.
ಹಾ, ಗೊತ್ತಾಗ್ಬೇಕು, ಯಾರಿಗೂ ಯಾರಿಗೂ ಗೊತ್ತಾಗ್ಬೇಕು.
ಹಾಗಾಗಿ ಕಹಿ ಘಟನೆ ಮತ್ತೊಬ್ಬರಿಗೆ ಮತ್ತೆ ತಿರ್ಗಾ ನೋವು ಕೊಡಬಾರ್ದು ನೀವು ಹೇಳುವಾಗ, ಅಥವಾ ನೀವು ಅವರನ್ನ ಟ್ರೈನಿಂಗ್ ಮುಗಿಯೋವರೆಗೂ
ಹ್ಮ್.
ಅದೇ ವಿಚಾರ ನೆನಪು ಮಾಡಿ ನೆನಪು ಮಾಡಿ ಮತ್ತೆ ತಿರ್ಗಿ ಹಂಗೆ ಮಾತಾಡಿಸ್ತೀರಾ, ಮಾತಾಡಿಸಬಹುದು, ಹೌದಾ? ಹಂಗಾಗ್ಬಾರ್ದು. ಹಾಗಾಗಿ ಯಾರು ಮಾತಾಡ್ತೀರಾ ಅವ್ರುಗಳು ಆ ವಿಚಾರನ ಗುಪ್ತವಾಗಿ ಇಟ್ಟು ನಮ್ಮ ಮುಂದೆ ಡೆಮೋ ಅಂದ್ರೆ ನಮ್ಮ ಮುಂದೆ ಹೇಳ್ಬೇಕು. ಇಂಥ ಒಂದು ನಮ್ಮ ಸದಸ್ಯ, ನಮ್ಮ ಗುಂಪಿನ ಸದಸ್ಯರಲ್ಲಿ ಜೀವನದ ಜೀವನದಲ್ಲಿ ಇಂಥ ಬಾಲ್ಯದಲ್ಲಿ ಇಂಥ ಕಹಿ ಘಟನೆ ಆಗಿತ್ತು, ಇಂಥ ಒಂದು ಸಿಹಿ ಘಟನೆ ಆಗಿತ್ತು. ಅರ್ಥಾಯ್ತಲ್ಲ? ತಿಳಿತಲ್ಲ?
ಪ್ರತಿ ತಂಡದಿಂದ ಒಂದು ಸಿಹಿ ಘಟನೆ, ಒಂದು ಕಹಿ ಘಟನೆ.
ಒಂದು ಕಹಿ ಘಟನೆ.